ಈಗ ದರ್ಶನ್ ಎಷ್ಟು ದಿನಕ್ಕೆ ರಿಲೀಸ್ ಅಂದ್ರೆ ಬೇಲ್ ಮೇಲೆ ಬಾಚೆ ಬರ್ತಾನೆ.
ಹೊರಗಡೆ ಬೆಳಗ್ಗೆ.
ಹೌದು, ಬೇಲಿಂಗ್ ಬೇಲ್ ಆಗೋದು.
ಈಗ ಎಷ್ಟು ತಿಂಗಳಾಯ್ತು ಅಪ್ಪ ಹೋಗಿ? 2 ತಿಂಗಳಾಯ್ತು.
ಇಲ್ಲ, ಅದೇ 50 ದಿನ ಒಳಗಾಗದೆ.
ಈ 8 ಬಂದ್ರೆ 2 ತಿಂಗಳು ಆಯ್ತಪ್ಪ ಅಪ್ಪ ಹೋಗಿ.
ಆಯ್ತು ಬಿಡು, 2 ತಿಂಗಳಿನ.
8 ಆಗ್ತಾ ಬಂದ್ರೆ
ಹೇಳು ಹೇಳು,
ಇವತ್ತೇ 8.
ಅದೇ 2 ತಿಂಗಳಾಯ್ತು ಅವ್ನು ಹೋಗೀಗ.
ಇರೋ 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 ಮಾತು ಬೇಡ, ಇಲ್ಲಿ ಹೇಳ್ತಿಲ್ಲ ಇವಾಗ ಹೋಗೋದು.
9 10 ತಿಂಗಳಕ್ಕೆ 2 ತಿಂಗಳಾಯ್ತು. ಯಾವ ಬಿಡುಗಡೆ ಆಗ್ತಾರೆ ಅಂತನಾ?
ಹೌದು ಹೌದು, ಪರ್ಫೆಕ್ಟಾಗಿ ಸಾರ್ವಜನಿಕವಾಗಿ ಇದು ಹೋಗ್ತದೆ, ಕೇಳಿಸ್ತೀನಿ.
ಅವಂದು ಟೈಮ್ ಸರಿ ಇಲ್ವಂತೆ, ಅವಂದು ಮೀನ ರಾಶಿ ಆಗಿರೋದಕ್ಕೆ ಅವಂದು ಗ್ರಹಗತಿಗಳು ಸರಿ ಇಲ್ಲ. ಇಲ್ಲ ಅಂದಿದ್ರೆ ಇಷ್ಟಕ್ಕೆ ಯಾವ ಒಂದು ಬಿಡುಗಡೆ ಆಗಿರೋನಂತೆ 15 ದಿನದಲ್ಲೇ.
ಈಗ ಸಾಕ್ಷ್ಯಗಳೆಲ್ಲ ತುಂಬಾನೇ ಸಹಕಾರ ಮಾಡವ್ರೆ, ಕೋರ್ಟಲ್ಲಿ ವಿರುದ್ಧವಾಗಿ ವ್ಯವಹಾರ ವರ್ತಿಸ್ತದೆ, ಇನ್ನ ಅವರು ಇದಾಕೊಂಡಿಲ್ಲ. ಈಗ ಅದರಿಂದ ಈಗ ಒಂದು ಪರ್ಫೆಕ್ಟಾಗಿ ಎಷ್ಟು ದಿನಕ್ಕೆ ಅವನು ಹೊರಗಡೆ ಬರ್ತಾನೆ.
ದಾರು ಇಲ್ಲ.
ಕೊಲ್ಲೂರು ಮುಖ ಚಂಡಿಕಾ ಯಾಗ ಮಾಡಿಸವ್ರೆ, ದೇವಸ್ಥಾನಗಳು ಪೂಜೆ ಕೊಡ್ತಾವ್ರೆ.
ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇನ್ನೂ 1.5 ತಿಂಗಳು ಒಳಗಡೆ ಅವ್ನು ಬರ್ತಾನಂತೆ ಈಚೆ. 1.5 2 ತಿಂಗಳು ಒಳಗಡೆ ಹೆಚ್ಚು ಕಮ್ಮಿ ಬರ್ತಾನೆ, ಅಷ್ಟು ಒಳಗಡೆ ಆಗುತ್ತೆ.
ಬಂದೇ ಬರ್ತಾನೆ.
ಯಾಕಂದ್ರೆ ಅವನೀಗ ಗ್ರಹಗತಿ ಚೆನ್ನಾಗಿಲ್ಲಂತೆ, ಗುರುಬಲ ಇಲ್ಲಂತೆ ಅಪ್ಪನಿಗೆ.
ಹೌದು,
ಅವನದು ಮೀನರಾಶಿ ಅಲ್ವಾ, ಅವನದು ಟೈಮ್ ಸರಿ ಇಲ್ಲ ದರ್ಶನ್ ಅವ್ರದ್ದು.
ಹ್ಮ್ ಹ್ಮ್
ಆ ಗ್ರಹಗತಿ ಸರಿ ಇಲ್ದಿದ್ ಕಾರಣ ಆ ಕೇತು ದೇಶ ಅವನಲ್ಲಿ ನಡೀತಾ ಇರೋದ್ರಿಂದ ಅವ್ನ್ ತಲೆ ಕೆಳಗಾದ್ರೂ ತಾಲ್ ಕೆಳಗಾದ್ರೂ ತೊಂದರೆ ಆಗ್ತಾ ಇರೋದು ಅವ್ನಿಗೆ.
ಹ್ಮ್
ಹೆಚ್ಚು ಕಮ್ಮಿ 2 ತಿಂಗಳೇ ಆಗ್ಬೋದು, ಹೇಳಕ್ ಬರಲ್ಲ. ಒಂದು ತೊಂದರೆಯಲ್ಲಿದೆ ಅವನಿಗೆ
ಹ್ಮ್
ಅಂತ ತೋರಿಸ್ತಾ ಇರೋದು ಅಷ್ಟೇ.
ಇದು ಯಾಯಮ್ಮನ್ ಬರ್ ತೋರ್ಸ್ತಾ ಇರೋದು
ನಮ್ಮಮ್ಮ ತೋರಿಸ್ತಾ ಇರೋದು.
ಅಲ್ಲ, ಅದೇ ಅಲ್ಲ ಅಲ್ಲ, ಈಗ ನಾನು ಹೇಳಿ ಹೆಸರು ಹೇಳು ಅಂತ ಇಲ್ಲಿ
ನನಗಿದೆ ಇಷ್ಟ ಆಗಿದ್ದು ಮಾತು. ನಾನು ಯಾವಾಗಲೇ ಏನ್ ಹೇಳ್ದೆ ನಿಮ್ಮ ಅಕ್ಕನಿಗೆ, ಓಂ ಶಕ್ತಿ ಶಾರದಾಂಬಾನೇ ಬರ್ಸ್ತಾ ಇರೋದು ಇಲ್ಲಿ, ಅರ್ಥ ಆಯ್ತಾ?
ಅದಕ್ಕೆ ನಾನು ಇದು ಪ್ರೂಫ್ನೆಸ್ ಕೊಡಕ್ಕೆ ನಾನು
ಹೌದು, ನೀವ್ ಯಡಿಯೂರಪ್ಪನ ಹಿಂಗೆ ಅಲ್ವಾ ಮಾತಾಡಿದ್, ಹೇಳ್ಸಿದ್. ನಾನು ಏನ್ ಹೇಳ್ದೆ, ಅವ್ ಬರೀತು. ಆಮೇಲೆ ಏನ್ ಹೇಳ್ದೆ, ನಾ ಹೇಳ್ದಂಗೆ ಬಂದ್ಮೇಲೆ ಹ್ಞೂ ನೋಡಿ ಹೇಳ್ದಂಗೆ ಆಗೋತು ಅಂತ ಹೇಳಿದ್ರಿ. ಅದು ವಿಡಿಯೋನೂ ಐತೆ.
ಹ್ಮ್.
ಅದ್ ಎಷ್ಟು ವರ್ಷ ಆಯ್ತು ಅವನು ಹಾಗೆ ಆಲೆ ಸುಮಾರು ವರ್ಷದ್ದು ಮಾತು.
ಅಲ್ಲ, ಈಗ ಇವನು ಮ್ಯಾಕ್ಸಿಮಮ್ ಎಷ್ಟು ತಿಂಗಳು
ಇವ್ರದ್ದು ಗ್ರಹಗತಿ ಸರಿ ಇಲ್ಲ ಅಂತಪ್ಪ ಆಗತ್ತೆ, ಹೆಚ್ಚು ಕಮ್ಮಿ 1.5 ತಿಂಗಳು 2 ತಿಂಗಳ ಹತ್ರ ಹೋಗುತ್ತೆ ಅವನು. ಅಷ್ಟೊಳಗೆ ಬರ್ತಾನೆ ಅವನು,
ಹೊರಗ?
2 ತಿಂಗಳು ಒಳಗಡೆ.
ಬರ್ತಾನೆ.
ಅಷ್ಟಕ್ಕೆ ಇನ್ನೂ ಅವ್ನಿಗೆ ತೊಂದರೆ ಇರೋದ್ರಿಂದ ಕೇತು ದಶೆ ನಡೀತಾ ಇದೆ, ತಲೆ ನಿಲ್ತಾ ಇಲ್ಲ, ಅದು ತೊಂದರೆ ಮೇಲೆ ತೊಂದರೆ ಬೀಳ್ತಾ ಇದೆ ಅಂತೆ. ಅವ್ರ ಗ್ರಹಗತಿ ಸರಿ ಇಲ್ಲ, ಶರ್ಮಾತ್ಮನು ಆಸ್ಥಾನದಲ್ಲಿ ಬಂದು ಕೂತವನಂತೆ ಎಪ್ಪನಿಗೆ ಸಾಡೆ ಸತ್ ನಡೀತಾ ಇದೆ ಅವನಲ್ಲಿ, ಗ್ರಹಗತಿಗಳು ಸರಿ ಇಲ್ಲ, ಗುರುಬಲ ಇಲ್ಲ ಅಂತೆ ಅವನಿಗೆ ಈಗ ಸದ್ಯಕ್ಕೆ.